ಏನು ಪಾರ್ಥ, ಆ? <laughs> ಕೆಂಗೆಣ್ಣಿನಿಂದ ಕೆಕ್ಕಿರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ನಿನ್ನ ಗುರುಗಳನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಗೆಲುವೆಲ್ಲ ಉಳಿದು ಹೋಗಿ ಸೋಲಿನ ಮೂಟೆ ನಿನ್ನ ಹೆಗಲು ಹತ್ತಿವೆ. ಎತ್ತು ನಿನ್ನ ಗಾಂಡೀವ. ಸೆಮಿಫೈನಲ್ ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಫೈನಲ್ ಅನ್ನ ಗೆದ್ದೆ ಗೆಲುವೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮಧಾಂಧ, ಅವರಿವರನ್ನು ಸೋಲಿಸಿದ ಅಹಂಕಾರದಿಂದ ಕೊಬ್ಬಿದ ಮೂರ್ಖ. ಬ್ಯಾಟ್ ಎತ್ತಿದರೆ ಹೆದರುನು ಬೌಲರ್, ಬಾಲ್ ಎಸೆದ್ರೆ ಹುರುಳುದು ವಿಕೆಟ್, ಫೀಲ್ಡ್ ಗೆಲ್ಲಿದ್ರೆ ಬೊಬ್ಬಿರಿದು ಇಡೀ ಸ್ಟೇಡಿಯಂ. ಎಷ್ಟೋ ಚಾಂಪಿಯನ್ಶಿಪ್ಸ್ ಗಳನ್ನು ಗೆದ್ದು ರಣಾಂಗಣದಲ್ಲಿ ವೀರ ವಿಹಾರ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮ ನೀಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀ ಗುರು ಪರಮಾತ್ಮ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾ ಅಕ್ಷೀಣ ಬಲನೋ, ಮಹಾನ್ ಟೀಮ್ಗಳೊಡನೆ ಹೋರಾಡಿ ಚಾಂಪಿಯನ್ಶಿಪ್ಸ್ಗಳನ್ನು ಗೆದ್ದವನೋ, ಆಗ್ರಹದೊಳೆದುರಾಗೋ ಅರಿಗಳಂ ನಿಗ್ರಹಿಸೋ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ. ಓಹ್, ಉಗ್ರ ಪ್ರತಾಪಿ. ಹೇ ಪಾರ್ಥ, ಕ್ರಿಕೆಟಿನ ಕಿಲಾಡಿ ಯಾರು ಎಂಬ ನಿರ್ಧಾರಕ್ಕೋಸ್ಕರನೇ ಇರುವುದು ಈ ಮ್ಯಾಚು. ಮುಗಿಯಿತು ನಿನ್ನ ಕ್ರಿಕೆಟ್ ಕರಿಯರು. ಅದ ಮುಗ್ಸಕ್ಕೆ ಇಲ್ಲಿ ಯಾರಿದ್ದಾರೆ ನಿನ್ನ ಸಹಾಯಕ್ಕೆ? ನಿನ್ನ ಶ್ರೀ ಗುರು ಪರಮಾತ್ಮ ಇಲ್ಲಿಲ್ಲ. ಇರೋದು ಗುರು ಭಕ್ತ ಬಬ್ರುವಾಹನಾದ ನಾನು ಹಾಗೂ ಗುರುವನ್ನು ತ್ಯಜಿಸಿ ಬಂದ ನೀನು. ಹೇ ಬಬ್ರುವಾಹನ!